ಇವ ಮಗಳ.
ಅಪ್ಪ ಅಲ್ಲಪ್ಪ, ಅದು ಅಪ್ಪ ಅಲ್ಲ.
ಅವನವನು ಅಲ್ಲಾನೂ ಇಲ್ಲ ಬೆಲ್ಲನೂ ಇಲ್ಲ. ಯವ್ವ ಮಗಳ, ಈ ಮಗನಿಂದ ನನಗೆ ಶುಗರ್ ಹೆಚ್ಚಾಗೈತೆ. ಈ ಮಗ ನನ್ನ ರೊಕ್ಕ ತಗೊಂಡು ಹೋಗಿ ಹೋದಂದ ನನಗೆ ನಿದ್ದಿಲ್ಲ ನಿರಡಕಿಲ್ಲ. ಮತ್ತ ಅವನ್ ಜೋಡಿ ಕೂತ್ಕಿರಂದ ಇದೇನ್ ಲವ್ವಿ ಡವ್ವಿ ನಡೆಸಿರ ನೀನು?
ಇಲ್ಲಪ್ಪ, ನಾನು ಆ್ಯಕ್ಚುಲಿ ಅವ್ರನ್ನ ಕಿಡ್ನಾಪ್ ಮಾಡಿದ್ದೆ, ಬಟ್ ಅವ್ರು ಸ್ವೀಟಾಗಿ ಮಾತಾಡೋದು ನೋಡಿ ನನಗೆ ಲವ್ ಆಯ್ತಪ್ಪ.
ಮಾಮ ಮಾಮ ಆ್ಯಕ್ಚುಲಿ ಏನು ಗೊತ್ತಾ,
ಮಾಮ ಅಂದ್ರ ಬೂಟ್ನಾಗಿಂದ ಉಂಗುಟ್ ಹರ್ಯಾಂಗ ಹೊಡಿತಾನ ಮಗನ ನನಗ.
ಇದು ಮಾಮ ಅದು ಆ್ಯಕ್ಚುಲಿ ಸುದ್ದಿ ಏನೈತೆ ಗೊತ್ತಾನು? ನಾ ಆ್ಯಕ್ಚುಲಿ ನಿನ್ನ ಸಾಲ ತೊಗೋಬೇಕಂತ ಏನು ತೊಗೊಂಡಿಲ್ಲ ಮಾಮ.
ಹಾ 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 ಯಾರೇನು ಪತ್ರ ಹಾಕಿದ್ರ ನನ್ನ ಮಗನ ನಿನ್ ತಗೋಲಾಕ?
ಹಂಗಲ್ಲ ಮಾಮ, ನೀ ಹಂಗೆ ನೋಡ್ಬೇಡ, ನಂಗೆ ಭಯ ಆಗುತ್ತ.
ಪಾಡ್ಯನ ಮಗನ, ಆ ಬೇಲಿ ಮ್ಯಾಗಿನ ಓತಿ ಗಾಡಿನಂತ ಮಾರಿ ತಗೊಂಡ್ಕಿರಂದ ಇದ್ದುದು ನನ್ನ ಹಂತೆಕಿನ ರೊಕ್ಕ ಎಲ್ಲ ಬೋಳ್ಸ್ಕೊಂಡು ಬಂದ್ಕಿರಂದ ಈಗ ಪಾಪ ಬಂಗಾರ ಅಂತ ನನ್ನ ಮಗಳ ಸಹಿತ ತಲೆ ತುಂಬಿ ಬಿಟ್ಟಿಲ್ಲಲೇ ನೀ.
ಅಪ್ಪ ಅವರು ಓತಿಕೆ ಅಲ್ಲಪ್ಪ, ರಾಜ.
ರಾಜ ನಿನ್ನ ಅವನ್ ರಾಜನ ಮಾರಿಕಿನ ಕಡೆ ಬಾಯ್ ಕಡೆ.
ಮಾಮ
ಏ ಕೊಡ್ತಾನ ಮಗನ ಮಾಮ ಅಂತಂದ್ರೆ ನೇಮೆ.
ಮಾಮ ಈಗ ನಾನು ಒಳಗಿನ ಸುದ್ದಿ ಹೇಳ್ಬಿಡ್ತೀನಿ. ನಿಮ್ಮ ಮಗಳು ನನಗೆ ಕಿಡ್ನಾಪ್ ಮಾಡಿದರು, ಅಲ್ಲಿ ಕುಂದ್ರಿಸಿ ಒಂದೆರಡು ಕಾಪಾಳಿ ಹೊಡೆದಾಳ.
ಹಾ
ಹಾಂ, ಒಂದು ಆಮೇಲೆ ಏನಂದ್ರು, ಈ ಕಡೆ ಕಾಪಾಳಿ ಹೊಡೆದ್ಳಲ್ಲ, ನಾ ಏನಂದೆ, ಈ ಕಾಪಾಳಿ ಹೊಡೆದು ಮುಟ್ಬೇಕಾದ್ರೆ ಒಂದು ಕಿಸ್ ಕೊಡು ಅಂದೆ ನಾ.
ಒಂದು ಕೇಸ್ ಆತು. ಹಾ ನೀ ಕೊಡಂದೆ ಮಗನ, ನೀ ಏನು 1942 ಹಿಂದಿನ ಅವದೇನು?
ಇಲ್ಲ ಅದು ಅಲ್ಲ ಮಾಮ,
ಮತ್ತೆ ಅದು ಬಿಡ ಕೈ ಮಗನ, ಎದ್ರ ಕೈ.
ಇಲ್ಲಿ ಕೈ ಹಾಕಾಗಲ್ಲ. ನನಗೆ ನಿನ್ನ ಬಂಗಾರ ಬೇಡ, ನಿನ್ನ ಹುಂಡ ಬೇಡ, ನಮಗೇನೂ ಬೇಡ.
ಹಾ
ನನಗೆ ಬೇಕಾಗಿರೋದು ನಿಮ್ಮ ಪ್ರೀತಿ.
ನನಗ ನಿನ್ನ ಸಹವಾಸ ಬೇಡ ಯಪ್ಪ, ನಡಿ ಮಗಳ ನಾವು ಹೋಗೋಣ.
ಇಲ್ಲ, ನಿನ್ನ ರೊಕ್ಕ ಬೇಕಿಲ್ಲ, ಸಾಲ ಇಸ್ಕೊಂಡಿದ್ದು.
ನಾ ಅದಕ್ಕ ಬಂದ್ರು ಯಪ್ಪ ಹುಡುಕ್ಲಾಕ ನಿನ್ನ.
ಮತ್ತೆ ಈಕೆ ನಂಗೆ ಕಾಪಾಡಿ ಕೊಡ್ತಾಳಲ್ಲ.
ಏ ಬಾಡ್ಯನ ಮಗನ, ಕಪಾಳಿಗೆ ಹೊಡೆದ ಏನು ಲಕ್ಷಣ ಗಟ್ಟಲೆ ರೊಕ್ಕ ಮುನ್ಸ್ಕೊಳ್ಳಂಗ ಕಪಾಳಿಗೆ ಹೊಡೆದ ಅನ್ನಕೇನ
ಈಗೇನೀಗ ಕೊಡ್ತಿಲ್ಲ ಮಗಳಿಗೆ?
ಏನೀಗ? ಏ ತಂಗಿ, ಇವನು ಈ ಮಗನ ಏನು ಗೊತ್ಕೊಂಡಿರ್ತಿ ಬಾ ಹೋಗ.
ಅಪ್ಪ ಇವರೇ ನನ್ನ ರಾಜಕುಮಾರ, ಇವರೇ ನನಗೆಲ್ಲ.
ಯವ್ವ ಮಗಳ, ಇವ್ ರಾಜ್ಕುಮಾರ್ ಅಲ್ಲಿವ, ಬುಟ್ಟ್ಯಾಗಿನ ಶಿವಕುಮಾರ್ ಅದ ನೀವು. ಇವನು ಮಾರ್ಯಾರೇ ಮಾರ್ಯ 30 ನೋಡ್ ಮಗಂದ ಡಾಂಬರ್ ರೋಡ್ ಮಾಡು ಡಾಂಬರ್ ಡೆಬ್ಬೆ ಆಗೈತಿ.
ಅಪ್ಪ ನಿನ್ಗೊಂದು ವಿಷಯ ಗೊತ್ತಾ?
ಇಲ್ಲಿವ್ವ
ಅವನು ಕಪ್ಪಾಗಿದ್ದು ಮುಖದಲ್ಲಿ ಕಳೆ ನೋಡಿ ಎಷ್ಟು ಚೆನ್ನಾಗೈತೆ.
ಇದೇವ ಕಳೆ ಅಲ್ಲ ಯವ್ವ, ಇದು ಇಂಡಿ ರೋಡ್ ಆಗಿನ ಕೊಳೆ ಐತಿವ್ವ.
ಮಾಮ, ನೀನು ಯಾರ ಬಗ್ಗೆ ಮಾತಾಡು, ನನ್ನ ಕಲರ್ ಬಗ್ಗೆ ಮಾತಾಡಬೇಡ. ಅವನವನು ನನ್ನ ಕಲರೇ ನನಗೆ ಎಷ್ಟೋ ಹುಡುಗಿಯರ ನಾಯಿ ಬುಟ್ಟಿ ಬೆಳೆಸ್ಕೊಂಡದಿದು ನೋಡು. ಇಂತಹ ಸೌಂದರ್ಯ, ಇಂತಹ ಮಿಶ್ರಣವಾದಂತಹ
ಹಾ ಹಾ ಇಂಥ ಬುಟ್ಟ್ಯಾಗ ಬೀಳ್ಸ್ಕೊಂಡು ಬೀಳ್ಸ್ಕೊಂಡು ಮಗನ ನಿನ್ನ ಬುಟ್ಟಿ ತಳ ನೋಡ್ಕೊರ ಹರಿದು ಹೋಗಿತ್ತಲ್ಲ.
ಇಲ್ಲ ಮಾಮ, ಹಂಗಾಗ್ಬಿಡ್ರಿ ಬಾ ಮಾಮ, ನಿಂಗೆ ಹೇಳ್ತೀನಿ.
ಬಿಡ ಕೈ ಬಿಡ ಮಗನ.
ಮಾಮ, ಕೋಟಿಗಟ್ಟಲೆ ಆಸ್ತಿ ಮಾಡಿದ್ವಿ, ರೊಕ್ಕ ರಗಡೆ ಮಾಡಿದೆ, ಇಂತಹ ಬಂಗಾರದಂತಹ ಬಿಳುಪನ ಬಳಕ್ಕತೆ ಬಿಜಾಪುರದ ಉದುರಿಸ್ಬಿಟ್ಟಿದೆ.
ಹಾ ಏ ಮಗನ, ಅದೆಲ್ಲ ರೊಕ್ಕ ನಿಮ್ಮಂತವ್ರ ಹೆಣಕ್ ಬಡ್ಯಾಕ್ ಮಾಡಿ ನನ್ನ.
ಇಲ್ಲ, ಈಗ ಅವಳು ಮನಸಾರೆ ನಂಗೆ ಇಷ್ಟಪಟ್ಟಿಲ್ಲ.
ಹೌದೇವ್ವ?
ನನ್ನನ್ನು ಇಷ್ಟಪಟ್ಟಿದ ಇಲ್ಲೋ? ಹ್ಞೂ ಅಲ್ಲ ಅಲ್ಲ, ಹ್ಞೂ ಇಷ್ಟಪಟ್ಟೆ ನಾವು ನಂಗೆ ಸೆಟ್ಟಿಂಗ್ ಇನ್ನ ಸೆಟ್ಟಿ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಅಪ್ಪ.
ಹ್ಞೂ
ಯವ್ವ ಹಿಂಗೆ ಶಟ್ ಶಟದ ನನ್ನ ಶಟ್ಸಿ ಹೋಗಿತ್ತೀರಿ ನೀವು.
ಹ್ಞೂ ಮಾಮ, ಒಟ್ಟ ವಿಚಾರ ಮಾಡ್ಕೋಬೇಡ. ಅವನು ನಿನ್ನ ಮಣ್ಣು ಕೊಟ್ಟೆ ನಾವು ಮದುವೆ ಆಗ್ತೀವಿ.
ಹಾ